ಹಬ್ಬದಂದು ಚೀಕಲ್ಪರಿಯ ತುಂಗಭದ್ರಾ ನದಿಯಲ್ಲಿ ನಮ್ಮ ಮಾನ್ವಿ ತಾಲೂಕಿನ ರಾಜಲಿನಿಯ ಒಬ್ಬ ಯುವಕ, ಸುಮಾರು ಇಪ್ಪತ್ತೊಂದು ವರ್ಷ, ವಂಶಕೃಷ್ಣರೆಡ್ಡಿ ಅನ್ನುವಂಥ ಯುವಕ ನದಿಯಲ್ಲಿ ಕಾಲು ಜಾರಿ ಬಿದ್ದು ತನ್ನ ಪ್ರಾಣವನ್ನು ಕಳ್ಕೊಂಡಿದ್ದಾನೆ. ಒಂದು ಈ ಒಂದು ಪ್ರಯುಕ್ತ ನಾವು ಮಾನ್ಯ ತಹಸೀಲ್ದಾರ್ ಮೂಲಕ ಜಿಲ್ಲಾಧಿಕಾರಿಗೂ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ಮತ್ತು ವಿಪತ್ತು ಪರಿಹಾರ ನಿಧಿಯ ಮೂಲಕ ಅವರಿಗೆ ಪರಿಹಾರವನ್ನು ನೀಡಬೇಕನ್ನುವಂಥ ನಿಟ್ಟಿನಲ್ಲಿ ಒಂದು ವೀರಶೈವ ಲಿಂಗಾಯತ ಸಮಾಜ ಮಾನ್ವಿ ವತಿಯಿಂದ ಹಾಗೂ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ವತಿಯಿಂದ ಆ ಒಂದು ಅಂದರೆ ದುಃಖಿತ ಕುಟುಂಬಕ್ಕೆ ಒಂದು ಪರಿಹಾರವನ್ನು ನೀಡುವ ನಿಟ್ಟಿನಲ್ಲಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಗೆ ಈ ಮೂಲಕ ನಮ್ಮ ಸಮಾಜದ ಮೂಲಕ ಒತ್ತಾಯಿಸಿ ಆದಷ್ಟು ಬೇಗ ಹೆಚ್ಚಿನ ಪರಿಹಾರವನ್ನು ದೊರಕುವಂತೆ ಮಾಡಬೇಕಂತೇಳಿ ಮಾನ್ಯ ತಹಸೀಲ್ದಾರ್ ಮೂಲಕ ನಾವು ಈ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ.
ಸಂಕ್ರಮಣ ಹಬ್ಬದ ದಿನದಂದು ಏನು ಚೀಕಲಪರ್ವಿ ನದಿ ಪಾತ್ರದಲ್ಲಿ ನಮ್ಮ ಸಮಾಜದ ವಂಶಕೃಷ್ಣ ರೆಡ್ಡಿ ಅನ್ನುವ ಒಂದು ಯುವಕ ನದಿಯಲ್ಲಿ ಮುಳುಗಿ ದೇಹಾಂತ ಆಗಿದ್ದು, ಆ ಒಂದು ನಿಧನ ಹೊಂದಿದ್ದ ಒಂದು ಇದಕ್ಕೆ ಸರ್ಕಾರದ ಕಡೆಯಿಂದ ಏನು ಪ್ರಕೃತಿ ವಿಕೋಪ ಪರಿಹಾರ ನಿಧಿ ಅಡಿಯಲ್ಲಿ ನಾವು ಆ ಒಂದು ಕುಟುಂಬಕ್ಕೆ ಒಂದು ಪರಿಹಾರವನ್ನು ಕೊಡಿಸ್ಬೇಕನ್ನೋ ಒಂದು ನಿಟ್ಟಿನಲ್ಲಿ ಇಂದು ತಹಸೀಲ್ದಾರರ ಮುಖಾಂತರ ಒಂದು ಮನವಿಯನ್ನು ರಾಜ್ಯ ಸರ್ಕಾರಕ್ಕೆ ಕೊಟ್ಟಿದ್ದೀವಿ. ಈ ಆದಷ್ಟು ಇದನ್ನು ಸರ್ಕಾರ ಪರಿಹಾರ ಒದಗಿಸ್ಕೊಡ್ಬೇಕಂತೇಳಿ ನಾವು ವಿನಂತಿಸ್ತೇವೆ.
ಈಗ ಅಲ್ಲ ಸರ್, ಈಗ ನೀವು ಸರ್ಕಾರಕ್ಕೆ ಆಗ್ರಹ ಪಡಿಸಿರಿ, ಈಗ ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿರ ಅಥವಾ ರಾ- ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸಿರ ಸರ್? ಮನವಿ?
ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೂ ಕೂಡ ನಾವು ಈ ರಾಷ್ಟ್ರೀಯ ವಿಪತ್ತು ಇದರಲ್ಲಿ ಬರುತ್ತೆ, ಪರಿಹಾರ ನಿಧಿ ಅಡಿಯಲ್ಲಿ ಬರುತ್ತೆ. ಅದರಿಂದ ನಾವು ತಹಸೀಲ್ದಾರ್ ಮುಖಾಂತರ ರಾಜ್ಯ ಸರ್ಕಾರಕ್ಕೂ ಮತ್ತು ರಾಷ್ಟ್ರೀಯ ಇದಕ್ಕೂ ಕಳಿಸಿದ್ದೀವಿ.
ಅಲ್ಲ ಸರ್, ಇದು ನದಿಯಲ್ಲಿ ಮುಳುಗಿ ತೀರ್ಕೊಂಡಿದ್ರ?
ನದಿಯಲ್ಲಿ ಕಾಲ್ಜಾರಿ ಮುಳುಗಿ ಇದಾಗಿರೋದು.